Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಜೈ ಸಹಕಾರ. ಸೊಲ್ಲಾಪುರ ಹಾಲು ಉತ್ಪಾದಕರ ಸಹಕಾರಿ ಸಂಘ ನಿ ಸೊಲ್ಲಾಪುರ್ ಸಂಘದ ಸನ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಸರ್ವಸಾಧಾರಣ ಸಭೆಯು ರವಿವಾರ ದಿನಾಂಕ ಇಪ್ಪತ್ತೆರಡು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಒಂದೂವರೆ ಗಂಟೆಗೆ ಕಲ್ಮೇಶ್ವರ ಮಂದಿರ ಹತ್ತಿರ ಇರುವ ಸಮುದಾಯ ಭವನದಲ್ಲಿ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಯಶಸ್ವಿಯಾಗಿ ನಡೆಯಿತು. ಮೊದಲಿಗೆ ಪ್ರಧಾನ ಕಾರ್ಯದರ್ಶಿ ಸಂದೀಪ್ ಪುಂಡ್ಲಿಕ್ ಮಾಳ್ಗಿ ಇವರು ಎಲ್ಲರಿಗೆ ಸ್ವಾಗತಿಸಿ ವರದಿ ವಾಚನ ಮಾಡಿ, ಮೀಟಿಂಗ್ ಠರಾವು ಓದಿ ದೃಢೀಕರಿಸುವುದು ಮತ್ತು ಕಾಯಂ ಮಾಡುವುದು, ಲೆಕ್ಕ ಪರಿಶೀಲನಾ ವರದಿ ಓದಿ ತೋರಿಸುವುದು, ಅಂದಾಜು ಬಜೆಟ್ನಲ್ಲಿ ಪರಿಶೀಲಿಸಿ ಮಂಜೂರು ನೀಡುವುದು, ಹೀಗೆ ಅನೇಕ ವಿಷಯಗಳ ಬಗ್ಗೆ ವರದಿ ವಾಚನ ಮಾಡಿ ವಿಷಯಗಳ ಚರ್ಚೆ ನಡೆದವು. ಮೂವತ್ತೊಂಬತ್ತನೇ ವಾರ್ಷಿಕ ಸರ್ವಸಾಧಾರಣ ಸಭೆಯು ಅತಿ ಯಶಸ್ವಿಯಾಗಿ ಜರುಗಿತು.
ಈಗಲೇ ಸವಲತ್ತು ಮಾಡಿ.
ಹಾಲಿನಂತೆ ಉತ್ತಮ ರೀತಿಯಲ್ಲಿ ಪಾರದರ್ಶಕವಾಗಿ ಉತ್ತಮ ರೀತಿಯಲ್ಲಿ ಪ್ರಗತಿದತ್ತ ಸಾಗುತ್ತಿರುವ ಸೊಲ್ಲಾಪುರ ಹಾಲು ಉತ್ಪಾದಕರ ಸಹಕಾರಿ ಸಂಘ ನಿ ಸೊಲ್ಲಾಪುರ್ ಗಡಿ ಭಾಗದಲ್ಲಿ ಮತ್ತು ಕರ್ನಾಟಕದಲ್ಲಿ ಉತ್ತಮ ಸಾಧನೆ ಮಾಡುತ್ತಾ ಇದೆ.
ಲಾಭ ಏನಿಲ್ಲ, ರೊಕ್ಕ ಏನಿಲ್ಲ.
ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವೀರಭದ್ರಯ್ಯ ಶಿವಪುತ್ರಯ್ಯ ಹಿರೇಮಠ್, ಅದೇ ರೀತಿ ಉಪಾಧ್ಯಕ್ಷರು ಬಸವರಾಜ್ ಮಸ್ತಿ, ಅದೇ ರೀತಿ ಸದಸ್ಯರು ಜ್ಯೋತಪ್ಪ ಮಾಳ್ಗಿ, ಅಶೋಕ್ ಮುಸಾಪುರೆ, ದುಂಡಪ್ಪ ಬಂದಿ, ಸಂತೋಷ್ ನಾಗರಾಳೆ, ಶಿವಲಿಂಗ್ ಗಸ್ತಿ, ಶ್ರೀಮತಿ ಕಮಲಾ ಮಾಂಗ್ಲೆ, ಜ್ಯೋತಪ್ಪ ಮೆಕ್ಕಳ್ಕಿ, ಮೊಹಮ್ಮದ್ ಮುಲ್ಲಾ, ರಾಜೇಂದ್ರ ಕಾಂಬ್ಳೆ, ಶ್ರೀಮತಿ ಬಾಳವ್ವ ಪಾಟೀಲ್ ಹಾಗೂ ಹಾಲು ಉತ್ಪಾದಕರ ಬಂಧುಗಳು, ರೈತರು, ಸೊಲ್ಲಾಪುರದ ನಾಗರಿಕರು, ಗಣ್ಯಮಾನ್ಯರು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Solapur.
ಸಂಘದ ಆಡಳಿತ ಮಂಡಳಿಯವರಿಗೆ ಮತ್ತು ಸಂಘದ ಸಿಬ್ಬಂದಿಯವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಮೊದಲನೇದಾಗಿ ನಮ್ಮ ಸಂಘದ ಶ್ರೀ ಗಣಪತಿ ಬಾಬು ಕನ್ನಡಿ ಇವರು ಅಕಾಲಿಕ ಮರಣಾನಂತರ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲೆಂದು ಒಂದು ನಿಮಿಷ ಮೌನಾಚರಣೆಯನ್ನು ಮಾಡಲು ತಮ್ಮೆಲ್ಲರಿಗೂ ಸ್ಟಾರ್ಟ್.
ಇದರ ಸನ್ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನು ರವಿವಾರ ದಿನಾಂಕ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಮುಂಜಾನೆ ಹನ್ನೊಂದು ಗಂಟೆಗೆ ಕಲ್ಮೇಶ್ವರ ಮಂದಿರ ಹತ್ತಿರ ಇರುವ ಸಮುದಾಯ ಭವನದಲ್ಲಿ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಕರೆಯಲಾಗಿದ್ದು, ಸಭೆಗೆ ಹಾಜರಿದ್ದ ಸದಸ್ಯರುಗಳು ಸೇರಿ ನಡೆಸಿದ ನಡವಳಿಕೆಗಳು. ಠರಾವ್ ನಂಬರ್ ಒಂದು, ಮೀಟಿಂಗ್ ನೋಟಿಸ್ ಓದಿ ರೆಕಾರ್ಡ್ ಮಾಡುವುದು. ಠರಾವ್ ನಂಬರ್ ಸಮಿತಿಯವರು ಸಲ್ಲಿಸಿದ ಸನ್ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಆದಾಯ ಪತ್ರಿಕೆ ಓದಿ ತೋರಿಸುವುದು ಹಾಗೂ ಮಂಜೂರು ಮಾಡುವುದು. ನಾಲ್ಕು, ಸನ್ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಲೆಕ್ಕ ಪರಿಶೋಧನಾ ವರದಿಯನ್ನು ಓದಿ ತೋರಿಸುವುದು. ಇಪ್ಪತ್ತ್ಮೂರರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗಿನ ಜಮಾ ಖರ್ಚು ಪತ್ರಿಕೆ. ಜಮಾ ಸೈಡ್ ಆರಂಭದ ಶುಲ್ಕ ಮುನ್ನೂರ ಎಂಬತ್ತಾರು ರೂಪಾಯಿ ಮೂವತ್ತ್ನಾಲ್ಕು ಪೈಸೆ. ಹಾಲು ಉತ್ಪಾದಕರ ಬಾಕಿ ಎಂಬತ್ನಾಲ್ಕು ಲಕ್ಷ ತೊಂಬತ್ತೆಂಟು ಸಾವಿರದ ಐದುನೂರ ಎಪ್ಪತ್ನಾಲ್ಕು ರೂಪಾಯಿ ಇಪ್ಪತ್ತ್ಮೂರು ಪೈಸೆ. ಶಾಂಪಲ್ ಹಾಲು ಮಾರಾಟ ಅರವತ್ತಾರು ಸಾವಿರದ ಐದುನೂರ ಇಪ್ಪತ್ತಾರು ರೂಪಾಯಿ ನಲವತ್ತೇಳು ಪೈಸೆ. ಸ್ಥಳೀಯ ಹಾಲು ಮಾರಾಟ ಹನ್ನೆರಡು ಲಕ್ಷ ಎಪ್ಪತ್ತಾರು ಸಾವಿರದ ಒಂಬತ್ತು ನಲವತ್ತೆಂಟು ರೂಪಾಯಿ ಇಪ್ಪತ್ತು ಪೈಸೆ. ಹಾಲು ಮಾರಾಟ ಗೋಕುಲ್ ಎಪ್ಪತ್ತಾರು ಲಕ್ಷ ನಾಲ್ಕು ಸಾವಿರದ ತೊಂಬತ್ತ್ಮೂರು ರೂಪಾಯಿ ಎಂಬತ್ನಾಲ್ಕು ಪೈಸೆ. ಜಾದಾದ ಎಂಬತ್ತಾರು ಸಾವಿರದ ಹತ್ತೊಂಬತ್ತು ರೂಪಾಯಿ ಐವತ್ನಾಲ್ಕು ಪೈಸೆ. ಅನುದಾನ ಹದಿನೈದು ಸಾವಿರದ ಐದುನೂರು ರೂಪಾಯಿ. ಕರ್ನಾಟಕ ವಿಕಾಸ್ ಗ್ರಾಮೀಣ ಬ್ಯಾಂಕ್ ಅರವತ್ತೊಂದು ಅರವತ್ತೊಂದು ಲಕ್ಷ ತೊಂಬತ್ತೇಳು ಸಾವಿರದ ಮುನ್ನೂರ ತೊಂಬತ್ತೆಂಟು ರೂಪಾಯಿ. ಗೋಕುಲ್ ಬಾಕಿ ಪಶು ಆಹಾರ ಇಪ್ಪತ್ತು ಲಕ್ಷ ನಲವತ್ನಾಲ್ಕು ಸಾವಿರದ ಎಂಬತ್ತೈದು ರೂಪಾಯಿ. ಪಶು ಆಹಾರ ಮಾರಾಟ ಇಪ್ಪತ್ತೊಂದು ಲಕ್ಷ ಆರು ಸಾವಿರದ ನಾಲ್ಕುನೂರ ತೊಂಬತ್ತೈದು ರೂಪಾಯಿ. ಎಸ್ ಬಿ ಬಡ್ಡಿ ಹನ್ನೊಂದು ಸಾವಿರದ ಐದುನೂರ ನಲವತ್ತೈದು ರೂಪಾಯಿ. ಎಫ್ ಡಿ ಬಡ್ಡಿ ಮೂವತ್ತ್ಮೂರು ಸಾವಿರದ ಒಂದುನೂರ ತೊಂಬತ್ನಾಲ್ಕು ರೂಪಾಯಿ.
ನಲ್ಲಿ ಅನೇಕ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ಸೋಲಾಪುರ ಹಾಲು ಉತ್ಪಾದಕ ಸಹಕಾರಿ ಸಂಘ ನಿಯಮಿತ ಸೋಲಾಪುರ ದಿನಾಂಕ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ಜಮಾ ಖರ್ಚಿನ ಒಂದು ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನು ಈ ಕಲ್ಮೇಶ್ವರ ದೇವಸ್ಥಾನದಲ್ಲಿ ಕರೆಯಲಾಗಿತ್ತು. ಸಂಘ ಸ- ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಹಾಗೂ ಈ ಸಂಘದ ಇದು ಅಭಿನಂದನೆಗಳು ಕೋರ್ತಾ, ಇವರ ಬಹಳ ವರ್ಷಗಳಿಂದ ಈ ಸಂಸ್ಥಾಪಕ ಸ್ಥಾಪನಾ ಸಾತಪ್ಪ ಮಾಳಿಗೆಯವರ ಸಂಸ್ಥಾಪಕ ಸ್ಟಾರ್ಟಿಂಗ್ ಯಾವ ಡೇಟ್
ಹತ್ತೊಂಬತ್ತು ನೂರ ಎಂಬತ್ತೈದು.
ಹತ್ತೊಂಬತ್ತು ನೂರ ಎಂಬತ್ತೈದರಿಂದ ನಾವು ಇದೊಂದು ಬೇರೆ ಇನ್ನೂವರೆಗೆ ಹಂಗ ನಡ್ಕೊಂತ ಬಂದಿದೆ ಇದು. ನಮ್ಮ ತಂದೆಯವರು ಕೂಡ ಈ ಒಂದು ಸಂಸ್ಥಾಕ ಅಧ್ಯಕ್ಷರಿದ್ರು. ಅದ್ರ ನಂತರ ಈಗ ವೀರಭದ್ರಯ್ಯ ಹಿರೇಮಠ ಸ್ವಾಮಿಗಳಿದ್ದಾರೆ. ಹಂಗ ಮುಂದೆ ಯಾರಾದ್ರೂ ಹಂಗ ಮುಂದೆ ಕಂಟಿನ್ಯೂ ಆಗ್ಲಿ. ಮತ್ತೆ ಎಲ್ಲ ಊರಾಗ ಇನ್ನುಳಿದ ಡೇರೆಗಳಿಂದ ಈ ಹಾಲಿ ಈ ಡೇರೆ ಹಾಲು ಹಾಕೋ ಹಾಲು ಹಾಕೋದ್ರಿಂದ ರೈತರಿಗೆ ಬಹಳ ಉಪಯೋಗ ಐತಿ ಅನ್ನೋದೊಂದು ವಿಷಯ ಹೇಳ್ತಾ, ಮತ್ತ ಈಗ ಬಂಡವಾಳ ಕಡಿಮೆ ಇರೋದ್ರಿಂದ ಬಾಡಿಗೆ ಮನೆಯೊಳಗ ಈ ಸಂಸ್ಥಾವನ್ನು ಮುಂದುವರ್ಸ್ಬೇಕಾಗೈತಿ. ಇದನ್ನ ನಾಳೆ ಮತ್ತೆ ಏನಾದ್ರು ಸ್ವಲ್ಪ ಬಂಡವಾಳ ಹೆಚ್ಚಾದ ಬಳಿಕ ಎಲ್ಲ ನಿಮ್ಮ ಗುರು ಹಿರಿಯರ ಕೃಪಾಶೀರ್ವಾದದಿಂದ ಎಲ್ಲಾದ್ರು ಒಂದು ಸಣ್ಣ ಜಾಗ ನೋಡಿ ಒಂದು ಸಂಸ್ಥಾವನ್ನು ಸ್ಥಾಪನೆ ಮಾಡುವ ಎಲ್ಲ ನಮ್ಮ ನಿಮ್ಮ ಒಂದು ಕನಸೈತಿ. ಅದು ಸಾಧ್ಯ ಆದ್ರೆ ಮುಂಬರೋ ದಿನಗಳಾಗ ಎಲ್ಲರೂ ಕೂಡಿ ಮಾಡೋಣ. ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ.